ಕೇಳಾಗಿದ್ರೆ ಕೇಳ್ರಿ.
ಸರ್, ಮೊದಲನೇದಾಗಿ ಈಗ ರಾಜ್ಯಾದ್ಯಂತ ಅದು ಬಿ ಪಿ ಎಲ್ ಕಾರ್ಡಿಂದ ಬಹಳ ಇಶ್ಯೂ ನಡೀತಾ ಇದೆ.
ಎ ಪಿ ಎಲ್ ಕಾರ್ಡ್ ರದ್ದು ಮಾಡಿದ್ರಿಂದ ಸರ್ಕಾರದ ಸೌಲಭ್ಯಗಳು ಆ, ಬ- ಸಿಗಲ್ಲ ಅನ್ನುವಂಥದ್ದು ಆತಂಕದಲ್ಲಿ ಎ ಪಿ ಎಲ್ ಕಾರ್ಡ್ ರದ್ದು.
ಯಾರು ನೀನಿದ್ಯಾ?
ಹೌದು sir, A P L card ರದ್ದು ಮಾಡ್ಯಾರ ಸರ್.
ನೀನು ಎ ಪಿ ಎಲ್ ಕಾರ್ಡ್ ರದ್ದು ಮಾಡಿಲ್ಲ.
ಅಲ್ಲ,
ಬಿ ಪಿ ಎಲ್ ರದ್ದು ಮಾಡಿ ಎ ಪಿ ಎಲ್
ಏ ಥೂ, ಯಾರು ಅನರ್ಹರಿದ್ದಾರೆ ಅವ್ರಿಗೆ ಕೊಡಲ್ಲ ಅಂತ ಹೇಳಿದ್ದೀವಿ ಅಷ್ಟೇ. ಈಗ ನಿನಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಕೊಡಬೇಕಾ? ಹಾಂ, ಅಲ್ಲ ರೀ, ಕೊಡಬೇಕೇನ್ರಿ?
ಗುರುತಿನ ಇನ್ಕಮ್ ಟ್ಯಾಕ್ಸ್ ಕೊಡ್ತ ಕೊಡಬಾರ್ದು ಸರ್.
ಇಲ್ಲ ಇಲ್ಲ ಸರ್,
ಆ
ಇನ್ಕಮ್ ಟ್ಯಾಕ್ಸ್ ಕಟ್ಟೋದು
ಇನ್ಕಮ್ ಟ್ಯಾಕ್ಸ್ ಕಟ್ಟಿದವ್ರು ಕೊಡಬಾರ್ದು.
ಸರ್ಕಾರಿ ನೌಕರರಾಗಿದ್ರು ಕೊಡಬೇಕಾ?
ಇಲ್ಲ ಸರ್, ಕೊಡಂಗಿಲ್ಲ ಸರ್,
ಅಂತರ್ಗೆ ಯಾರು ಕೊಡ್ತಾರೆ ಸರ್?
ಅಂತ್ಯವು ಅಂತ್ಯವು ಮಾತ್ರ ಅಷ್ಟೆ.
ಬಡವರಿಗೆ ಮಾತ್ರ.
ಅಂತ್ಯವನ್ನ A P L card B P L ಕಾರ್ಡ್ನಿಂದ ಎ ಪಿ ಎಲ್ ಕಾರ್ಡ್ ಮಾಡೋದು.
ಕೆಲವೊಬ್ಬರು
ಇನ್ನೂ ಗೊದ್ದಿ ಇನ್ನೂ ಬಂದು ಡಿಸಿಷನ್ ತಗೊಂಡಿಲ್ಲ ನಾವು.
ಹಾಂ ಸರ್,
ಆ ಥರ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಇನ್ನೂ ಫುಡ್ ಡಿಪಾರ್ಟ್ಮೆಂಟಿಂದ ಕ್ಯಾಬಿನೆಟ್ಗೆ ಬಂದಿಲ್ಲ, ನಂಬರ್ ಒನ್.
ಹಾಂ ಸರ್.
ನಂಬರ್ ಟೂ, ಆ ಥರ ಏನಾರು ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವರು ಕೊಡಬೇಕು, ಯಾರು ಅನರ್ಹರಿದ್ದಾರೆ ಅವರು ತೆಗೆದಾಕ್ಬೇಕು ಅಷ್ಟೇ.
ಕೆಲವೊಂದು ಈಗ ಅರ್ಹರಿದ್ದವ್ರದ್ದು ಕ್ಯಾನ್ಸಲ್ ಆಗಿದೆ ಅನ್ನುವಂಥದ್ದು ನಿನ್ನೆ ಗೊತ್ತಾಗಿದೆ ಸರ್ ಲಿಸ್ಟಲ್ಲಿ.
ಇಲ್ಲ, ಅರ್ಹರಿದ್ದರೆ ಕೊಟ್ಟೇ ಕೊಡ್ತೀವಿ.
ಹಾಂ ಸರ್,
ಅರ್ಹರಿದ್ದರೆ ಯಾರಿಗೂ ತಪ್ಪಿಸಲ್ಲ.
ಹಾಂ ಸರ್, ಎಸ್
ನಾನು ಭಾಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೇನೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಡಿಪಾರ್ಟ್ಮೆಂಟ್ನವ್ರಿಗೆ. ಯಾರು ಅರ್ಹ ಅರ್ಹರಿದ್ದಾರೆ ಅವ್ರು ಯಾರು ಕೂಡ ಕೈ ಬಿಡಬಾರ್ದು.
ಸರ್, ಈಗ ಬಿ ಪಿ ಎಲ್ ಕಾರ್ಡ್ ರದ್ದಾದಂತ ಅವರಿಗೆ ಅಲ್ಲ ಸರ್, ಅನ ಅಂದ್ರೆ ಅನರ್ ಅನರ್ಹರು ಏನಿದ್ದಾರೆ ಸರ್?
ಪುನರ್ ರದ್ದು ಅಂತೀರಲ್ರಿ, ರೇ ಥೂ, ಇವ್ ಏನ್ರಿ ನೀವು ಸರಿಯಾಗಿ ಮಾತಾಡೋದು ಕಲ್ತ್ಕೊಳ್ರಿ.
ಅಲ್ಲ ಸರ್, ಅನರ್ಹರ ರದ್ದು ಏನ್ ಮಾಡ್ತೀರಿ?
ಅನರ್ಹ ಅರ್ಹ
ಅದೇ ಸರ್, ಅನರ್ಹರನ್ನ ರದ್ದು ಮಾಡ್ತೀರಲ್ಲ, ಆ ರದ್ದು ಮಾಡಿದವರಿಗೆ ಗೃಹಲಕ್ಷ್ಮಿ ಯೋಜನೆ ಆ, ಈ ಎರಡು ಸಾವಿರ ರೂಪಾಯಿ ಕಟ್ಟಾಗುತ್ತಾ ಏನ್ ಸರ್?
ನೋಡಪ್ಪ, ಯಾರು ಅರ್ಹ ಈಗ ಅದಕ್ಕೆ ಬೇರೆ ಇದಿದ್ದಾವೆ, ಮಾನದಂಡಗಳಿದ್ದಾವೆ. ಯಾರಿಗೆ? ಗೃಹಲಕ್ಷ್ಮಿಗೆ. ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರು ಕಟ್ಟಕ್ಕೆ ಕಟ್ಟಕ್ಕೆ ಕೊಡಲ್ಲ ಅವ್ರಿಗೆ ಅಂತ ಹೇಳಿ.
Sir
ಇದು ಬೇರೆ, ಬಿ ಪಿ ಎಲ್ ಕಾರ್ಡ್ಗಳು ಬೇರೆ. ಬಿ ಪಿ ಎಲ್ ಕಾರ್ಡ್ಗೂ ಅದಕ್ಕೂ ಹೋಲಿಕೆ ಮಾಡೋಕ್ಕೆ ಬರಲ್ಲ, ಗೊತ್ತಾಯ್ತಾ?
ಓಕೆ,
ನೀವು ಸುಮ್ಮನೆ ಕನ್ಫ್ಯೂಸ್ ಮಾಡೋಕ್ಕೆ ಹೋಗಬೇಡಿ ಜನಗಳನ್ನ.
ಇಲ್ಲ ಸರ್.
ಕೇಳ್ರಿ, ಜನಗಳು ಕನ್ಫ್ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅರ್ಹರಿಗೆ ತಪ್ಸಲ್ಲ, ಅನರ್ಹರಿಗೆ ಕೊಡಲ್ಲ.
ಸರ್, ಈಗ ಇನ್ನೊಂದು ಹಾಂ ಸರ್,
ವೆರಿ ಸಿಂಪಲ್ ಅಲ್ಲ? ಅರ್ಹರಿಗೆ ತಪ್ಸಲ್ಲ, ಅನರ್ಹರಿಗೆ ಕೊಡಬಾರದು ಅನ್ನೋದು ನಮ್ಮ ಉದ್ದೇಶ.
ಅಲ್ಲ ಸರ್, ಅವರಿಗೂ ಗೃಹಲಕ್ಷ್ಮಿ
ಪುನಃ ಅದನ್ನೇ ಕೇಳಿದ್ರೆ ಏನು
sir
sir, ಈ
ಪ್ರಯೋಜನ?
sir sir
ಬಿಜೆಪಿಗರು
ಇನ್ನೊಂದು ಸರ್,
ನಿನ್ನ ಉತ್ತರ ಆಯಿತು,
sir forty
ಇನ್ನೊಂದು
ನಿಂದು ಬೇರೆ
percent forty
ಗುತ್ತಿಗೆದಾರ ಕೆಂಪಣ್ಣ ಅವರು sir,
ಬೇರೆಯವರು ನಿಂದಾಯ್ತು, ನಿನ್ಗೆ
percent sir forty percent commission
ಗುತ್ತಿಗೆದಾರ ಕೆಂಪಣ್ಣ ಅವರು ಫಾರ್ಟಿ
ಉತ್ತರ ಹೇಳಾಯ್ತು.
ಗುತ್ತಿಗೆದಾರ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಇತ್ತಲ್ಲ ಸರ್, ಅದು ಲೋಕಾಯುಕ್ತರು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್.
ಪರ್ಸೆಂಟ್ ಬಗ್ಗೆ ಆರೋಪ ಮಾಡಿದ್ರಲ್ಲ,
ಯಾವುದು?
ಬಿಜೆಪಿಗರು ಆರೋಪ ಮುಕ್ತವಾಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಸರ್.
ಬಿಜೆಪಿಯವರು ನಲವತ್ತು ಪರ್ಸೆಂಟ್ ಕಮಿಷನ್.
ನಾನು ನೋಡಿಲ್ಲಪ್ಪ ಇನ್ನು.
ಗುತ್ತಿಗೆದಾರ ಕೆಂಪಣ್ಣ ಅವರು ಕೊಟ್ಟಿದ್ರು ಸರ್.
ನಾನು ನೋಡಿ ಆ
ಗುತ್ತಿಗೆದಾರ ಕೆಂಪಣ್ಣ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ ಫಾರ್ಟಿ ಪರ್ಸೆಂಟ್ ಅಂತ
ಯಾರು ಫಾರ್ಟಿ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದವರು?
ಅಲ್ಲ ಸರ್,
ಗುತ್ತಿಗೆದಾರ ಅವರು ದೂರು ಕೊಟ್ಟಿದ್ದಾರಲ್ಲ ಸರ್.
ಫಾರ್ಟಿ ಫಾರ್ಟಿ ಪರ್ಸೆಂಟ್ ವಸೂಲು ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು?
ಅದೇ ಸರ್, ಕೆಂಪಣ್ಣ ಅವರು ಆರೋಪ ಮಾಡಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಕೆಂಪ ಕೆಂಪಣ್ಣ
ಕೆಂಪಣ್ಣವರ ಆರೋಪದ ಮೇಲೆ ಈ ಸರ್ಕಾರ ತಗೊಳ್ತದೆ ಅಂತೇಳಿ ನಾವು ಆರೋಪ ಮಾಡಿದ್ದು, ಗೊತ್ತಾಯ್ತಾ?
ಹೌದು ಸರ್, ಹೌದು ಸರ್.
ಅದ್ರ ಮೇಲೆ ಒಂದು ಕಮಿಷನ್ ಮಾಡಿದ್ದು. ಅದ್ರ ರಿಪೋರ್ಟ್ ನೋಡಿಲ್ಲ ನಾನು. ರಿಪೋರ್ಟ್ ನೋಡಿದ ಮೇಲೆ ಕಾಮೆಂಟ್ ಮಾಡ್ತೀನಿ.
ಕೇಸ್ ಖುಲಾಸೆ ಮಾಡಿದಾರಂತ ಸರ್ ಈಗ.
ಖುಲಾಸೆ ಮಾಡಿದಾರಂತ ಸುದ್ದಿ ಬಂತು.
ಯಾರು ಸುದ್ದಿ ಸುದ್ದಿ ಬಂದದ್ದು ಹೇಳ್ಬೇಡಿ. ನೀನು ಬಿ ಜೆ ಪಿಯವ್ರ ಮಾತು ಕೇಳ್ಕೊಂಡು ಹೇಳ್ತಾ ಇದೀಯಾ.
ಅಲ್ಲ, ಅಧಿಕೃತ ಬಂದಿರೋ ಸರ್ ಲೋಕಾಯುಕ್ತ.
ಸುದ್ದಿ ನಾನು ನೋಡಿಲ್ಲ.
ಸರಿ, ಆರ್ ಅಶೋಕ್ ಅವರು ಮತ್ತು ಗೋವಿಂದ್ ಕಾರಜೋಳ ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್. ಆರೋಪ ಮುಕ್ತವಾಗಿದ್ದೇವೆ ನಾವು ಫೋರ್ಟಿ ಪರ್ಸೆಂಟ್ ಇಂದ ಅಂತ ಹೇಳಿ ಹೇಳಿದ್ದಾರೆ ಸರ್.
ಅದಾಯ್ತಪ್ಪ. ಈಗ ಅನೇಕ ವಿಚಾರಗಳು ಸಾಕ್ಷಿಗಳ ಒದಗಿಸ್ ಇಲ್ದಿದೇ ವಜಾ ಆಯ್ತವೆ. ಹಾಗಂತ ಅರ್ಥ ತಪ್ಪೇ ಆಗಿಲ್ಲ ಅಂತಲ್ಲ ಅರ್ಥ. ಈಗ ಮರ್ಡರ್ ಆಗಿರ್ತದೆ, ಎಲ್ರಿಗೂ ಖುಲಾಸೆ ಆಗ್ಬಿಡ್ತದೆ. ಮರ್ಡರ್ ಆಗಿರಲ್ವಾ? ಹಾಂ, ಮತ್ತು ಸಾಕ್ಷಿಗಳಿಲ್ಲ ಅಂತ ಖುಲಾಸೆ ಆಗಿರ್ತದೆ. ನೀವು ಸ್ವಲ್ಪ ತಿಳ್ಕೋಬೇಕು, ಯಾವಾಗಲೂ ಕಾಮನ್ ಸೆನ್ಸ್ ಅಪ್ಲೈ ಮಾಡಬೇಕು. ಸಿ, ಒಂದು ಕೇಸ್ನಲ್ಲಿ ವಜಾ ಆಗ್ಬಿಟ್ಟ ತಕ್ಷಣ ತಪ್ಪೇ ಆಗಿಲ್ಲ ಅಂತಲ್ಲ, ತಪ್ಪಾಗಿರ್ತದೆ, ಪ್ರೂವ್ ಆಗಿರಲ್ಲ. ನಾನು ಲಾಯರ್ ಆಗಿದ್ದವನು, ಗೊತ್ತಾಯ್ತಾ? ಅನೇಕ ಕೇಸ್ಗಳು ಅಕ್ವಿಟ್ ಅಕ್ವಿಟ್ ಆಗ್ತವೆ. ಯಾಕೆ ಅಕ್ವಿಟ್ ಆಗ್ತವೆ? ಫಾರ್ ವಾಂಟ್ ಆಫ್ ಎವಿಡೆನ್ಸ್. ಯಾಕಂದರೆ ನಮ್ಮ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನಲ್ಲಿ ಇದರಲ್ಲಿ ಜುರಿಸ್ಪ್ರುಡೆನ್ಸ್ನಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, benefit of doubts should go to accused person. ಏನಂತ ಹೇಳಿದ್ದಾರೆ? ಏನಂತ ಹೇಳಿದಾರೆಯಾ? Benefit of doubts should go to accused person, not to the complainant. ಗೊತ್ತಾಯ್ತಾ? That is the basic basic principle under the criminal procedure code. That is the basic principle under the criminal jurisprudence. You must understand this.
Sir, ಐವತ್ತು ಶಾಸಕರನ್ನ ಐವತ್ತು ಕೋಟಿ ಕೊಟ್ಟು ಬಿಜೆಪಿ ಖರೀದಿ ಮಾಡ್ಕಂತಾರ ತಮ್ಮ ಆರೋಪಕ್ಕೆ ಕಾಂಗ್ರೆಸ್ನಲ್ಲೇ ಅದನ್ನ ಆಫರ್ ಮಾಡ್ಕಂತಾರ ಅನ್ನುವಂಥದ್ದನ್ನ ಬಿಜೆಪಿ ಹೇಳ್ತಾರೆ. ನಿಮ್ಮ ಪಕ್ಷದಲ್ಲೇ ಖರೀದಿ
B J P ಹೇಳೋದನ್ನ ನನಗೆ ಕೇಳೋಕ್ಕೆ ನೀನೇ ಆಗ್ಬೇಕಾ?
ಅಲ್ಲ, ನೀವೇ ನಿಮ್ಮ ಆರೋಪ ಅಲ್ಲ ಸರ್,
ಅಲ್ಲ, ಕೇಳಪ್ಪ, ನನ್ನ ಆರೋಪ ಬೇರೆ. They have tried but failed. They have tried and failed. ಅದು ಬಿಟ್ಬಿಟ್ಟು ಈಗ ಅದಕ್ಕೆ ನನ್ನ ಮೇಲೆ ಕೇಸ್ ಆಗ ಸುಳ್ಳು ಕೇಸ್ ಹಾಕಕ್ಕೆ ಶುರು ಮಾಡಿದ್ದಾರೆ.
ಅಲ್ಲ, ಸಾಕ್ಷಿಗಳಿಲ್ದೇನೆ ಕೊಟ್ಬಿಟ್ರ ಸರ್. ಸರ್, ಈಗ ಫಾರ್ಟಿ ಪರ್ಸೆಂಟ್ ವಿಚಾರ ಈಗ ನೀವು ಹೇಳಿದ್ರೆ ಹೋಗ್ತೀವಿ, ಆದ್ರೆ ಈ ಸಾಕ್ಷಿ ಇಲ್ದೇನೆ ಆರೋಪ ಮಾಡ್ದಂಗೆ ಆಯ್ತಲ್ಲ ಸರ್ ಎಲ್ಲ ಒಂದ್ ಕಡೆ ಇದು. ಅಂದ್ರೆ ಯಾವ್ದು ಕೇಸ್ ಸ್ಟ್ಯಾಂಡ್ ಆಗ್ಲಿಲ್ಲ ಅಂದ್ರೆ ವಿತೌಟ್ ಸರಿಯಾದ ಒಂದು ಗಟ್ಟಿಯಾದಂತ ಸಾಕ್ಷಿಗಳಿಲ್ದೇನೆ ಆರೋಪ ಮಾಡಿಬಿಟ್ರ ಅಂತ.
ಆ ನೀ ಲಾಯರ?
ಅಲ್ಲ ಸರ್, ಕೇಳ್ತೀನಿ.
ಎಲ್ಲ ಕೇಳದಲ್ಲ ಲಾಯರ್ ಏನಪ್ಪ.
ಲಾಯರ್ ಕೇಳ್ಬೇಕು.
ಈಗ ಕಂಪ್ಲೇಂಟ್ ಕೊಟ್ಟಿರ್ತೀವಿ ಯಾವುದೋ ಒಂದು ಕ್ರಿಮಿನಲ್ ಕೇಸಿಗೆ, ಆಗ ಸಾಕ್ಷಿಗಳನ್ನೂ ಒದಗಿಸಿರ್ತೀವಿ. ಆದರೆ ಆ ಸಾಕ್ಷಿನಲ್ಲಿ ಒಂದೊಂದು ಸಾರಿ ಡೌಟ್ ಬಂದ್ಬಿಡ್ತದೆ. ಆ ಡೌಟು ಬಂದಾಗ ಆ ಬೆನಿಫಿಟ್ ಆಫ್ ಡೌಟ್ಸ್ ಯಾರಿಗೂ ಹೋಗೋದು? ಅಪರಾಧಿಗಳಿಗೂ ಹೋಗ್ತದೆ, ಆರೋಪಿಗಳಿಗೂ ಹೋಗ್ತದೆ. ನಾನು ಅದನ್ನೇ ಹೇಳೋದು ನಿಮಗೆ, ಸ್ವಲ್ಪ ತಿಳ್ಕೊತಮ್ಮ.
ಸರ್, ಈ ಸರ್ ಇನ್ನೊಂದು ಮುಳು ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಸರ್, ಮುಳುಗಡೆ ಸಂತ್ರಸ್ತರ ಸಮಸ್ಯೆ,
ಸರ್, ವಕ್ಫ್ ವಿಚಾರಕ್ಕೆ ಸಂಬಂಧ ಅಲ್ಲ ಸರ್, ಈಗ ರಾಜ್ಯದಲ್ಲಿ ವಕ್ಫ್ ವಿಚಾರಕ್ಕೆ
ಏ ಆಯ್ತು, ಈಗ ನಿಮ್ದು ಆಯ್ತಲ್ಲ, ಇವ್ರದ್ದು ಕೇಳ್ತಾರೆ.
ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಸರ್.
ಆ
ಇಲ್ಲಿ ಮುಳುಗಡೆ ಯು ಕೆ ಪಿ ಕೊಲೆ ಹಂತಕ್ಕೆ ಭೂ ಸ್ವಾಧೀನ ಪ್ರಕ್ರಿಯೆ.
ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಅನುದಾನ ಎಷ್ಟು ಕೊಡ್ತೀರಿ?
ಚರ್ಚೆ ಅದನ್ನ ಬಗ್ಗೆ ಚರ್ಚೆ ಮಾಡ್ತೀನಿ.
ರಾಜ್ಯದಲ್ಲಿ ರಾಜ್ಯದಲ್ಲಿ ವಕ್ಫ್ ಸಂಬಂಧಪಟ್ಟಂಗೆ
ಚಾಲುಕ್ಯೋತ್ಸವ ಮಾಡ್ತೀವಿ ಸರ್.
ಆ
ಚಾಲುಕ್ಯೋತ್ಸವ ರಥೋತ್ಸವ ಮಾಡ್ತೀವಿ.
ಮಾಡ್ತಾರೆ ಮಾಡ್ ಮಾಡ್ತಾರೆ ಅಂತ ಜಿಲ್ಲಿ ಜಿಲ್ಲಾ ಮಂತ್ರಿ ಹೇಳ್ತಾ ಇದ್ದಾರೆ, ಮಾಡ್ತಾರೆ, ಮಾಡ್ತೀವಿ.
ಲಾಸ್ಟ್ ಕ್ವಶನ್ ಸರ್, ವಕ್ಫ್ ಸರ್, ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರಿ ಒಬ್ಬರಿಗೆ.
ಏಯ್, ಒಬ್ರಿಗೆ ಹೇಳ್ರಿ ಯಾರಾದ್ರೂ.
ಕೋವಿಡ್ ಅಲ್ಲಿ ಎರಡ್ ನೂರ ಐವತ್ತು ಕೋಟಿ ಹಗರಣದ ವರದಿ ಕೂಡ ಸಲ್ಲಿಕೆ ಆಗಿದೆ ಅಂತಕ್ಕಂಥದ್ದನ್ನ ಈಗಾಗಲೇ.
ವರದಿ ಸಲ್ಲಿಕೆ ಆಗಕ್ಕೆ ರೆಡಿ ಇದೆ ಸರ್. ಆದ್ರೆ ನಾವು ಯಾವುದೇ ರೀತಿ ಕೋವಿಡ್ ಹಗರಣ ಮಾಡಿಲ್ಲ, ಕಿಟ್ಗಳಲ್ಲಿ ಯಾವುದೇ ರೀತಿ ಹಗರಣ ಆಗಿಲ್ಲ ಅಂತ ಬಿಜೆಪಿ ಒಳಗೆ ಆರೋಪ ಮಾಡ್ತಾರೆ.
ಇನ್ನೇನು ತಪ್ಪು ಮಾಡಿದವರು ನಾವು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೋತಾರ? ಹಾಂ, ತಪ್ಪು ಮಾಡಿದವರು ತಪ್ಪು ಮಾಡಿದ್ದೀನಿ ನಾನು ಶಿಕ್ಷೆ ಕೊಡಿ ಅಂತ ಕೇಳ್ತಾರ?
ಸರ್, ಲಾಸ್ಟಿಗೆ ಸರ್ ಒಂದು
ತಾಳಪ್ಪ ತಮ್ಮ, ಇವರು ಈ ಕಡೆ ಕೇಳ್ತಾ ಇದ್ದಾರೆ, ನೀನು ಮಧ್ಯದಲ್ಲಿ ಕೇಳ್ತಾ ಇದ್ದ.
ಸರ್, ಉಪಚುನಾವಣೆ ಏನಾಗುತ್ತೆ?
ಕೇಳಯ್ಯ, ಯಾವಾಗಲೂ ಈಗ ನಾನು ಮಾಡಿರೋದ, ನಾ ತನಿಖೆ ಮಾಡಿದ್ದೀನ, ಕಮಿಷನ್ ಮಾಡಿರೋದು.
ಇಲ್ಲ.
ಹಾಂ, ಮೈಕೆಲ್ ಕುನಾ ಅವರು ಕಮಿಷನ್ ಮಾಡಿರ್ತಕ್ಕಂಥದ್ದು. ಮೈಕೆಲ್ ಕುನಾ ಅವರು ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ ಅಂತ ವರದಿ ಕೊಟ್ಟಿದ್ದಾರೆ. ಅದನ್ನು ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೀವಿ, ಗೊತ್ತಾಯ್ತಾ? ಅದು ಎಕ್ಸಾಮಿನ್ ಮಾಡಿ ನಾವು ಎಸ್ ಐ ಟಿ ಮಾಡಬೇಕಾ ಮಾಡಬಾರ್ದ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಎಸ್ ಐ ಟಿ ಮಾಡ್ತೀವಿ.
ಸರ್,
ಸರ್, ಇದು
ಆಮೇಲೆ
ಉಪಚುನಾವಣೆ ಉಪಚುನಾವಣೆಗಳು ಯಾವಾಗ ಸರ್?
ವಕ್ಫ್
ಉಪಚುನಾವಣೆಗಳು ಇಪ್ಪತ್ತ್ಮೂರನೇ ತಾರೀಕು ಇದೆಲ್ಲ ರಿಜ್ ಕೌಂಟಿಂಗ್ ಅಲ್ಲ, ನಾವು ಮೂರೂ ಕಡೆ ಗೆಲ್ತೀವಿ.
ಹೌದು ಸರ್, ರಿಸಲ್ಟ್ ರಿಸಲ್ಟ್ ಇಪ್ಪತ್ತ್ಮೂರು
ಜಮೀರ್ ಅಹಮದ್ ಅವ್ರ ಹೇಳಿಕೆ ಏನಾದ್ರು ಪರಿಣಾಮ ಬೀರ್ಬೋದಾ ಸರ್ ಚನ್ನಪಟ್ಟಣದಲ್ಲಿ?
ಚನ್ನಪಟ್ಟಣದಲ್ಲಿ ಜಮೀರ್ ಅಹಮದ್ ಅವ್ರದ್ದು ಪರಿಣಾಮ ಏನಾರು ಆಗುತ್ತೆ?
ಹೇಳ್ಬಾರ್ದಾಗಿತ್ತು, ಯಾರೇ ಅವ್ರು ಏನೇ ವಿಶ್ವಾಸ ಇರಲಿ, ಪ್ರೀತಿ ಇರಲಿ, ಸ್ನೇಹ ಇರಲಿ, ಹೇಳ್ಬಾರ್ದಾಗಿತ್ತು. ಹೇಳಿದ್ದಾರೆ, ಅವರು ಹೇಳಿದ್ದಾರೆ, ಕೊಚ್ಚೆಯವ್ರ ಕೈಲಿ ಅಂತ ಅವರು ಹೇಳಿದ್ದಾರೆ.
ಟೈರ್ ಟೈರ್ ಅಂಗಡಿಗಳ ಎಕ್ಸಾಂಪಲ್ ಕೊಟ್ಟು, ಟೈರ್ ಅಂಗಡಿಗಳನ್ನ ಎಕ್ಸಾಂಪಲ್
ಆ
ಟೈರು ಪಂಚರ್ ಅಂಗಡಿ.
ಕೊಟ್ಟು, ಟೈರ್ ಪಂಚರ್ ಅಂಗಡಿ ಬಗ್ಗೆ
ಅವರು ಹೇಳಿದಾರಲ್ಲ, ಸಿ ಇಬ್ರು ಹೇಳಿರೋದು ಸರಿನೇ, ಸರಿ ಇಲ್ಲ.
ಹೇಳಿ ತಪ್ಪು ಅಂತ ಹೇಳ್ತಾ ಇದ್ದೀರಿ ಸರ್.
ಅಹಿಂದ ಸಮಾವೇಶ ಏನಾದ್ರು?